ಇತ್ತೀಚಿನ ದಿನಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ AI ಅನ್ನುವಂಥ ತಂತ್ರಜ್ಞಾನದ ಬಗ್ಗೆ ಎಲ್ಲೆಡೆಗೂ ಚರ್ಚೆ ಆಗ್ತಾ ಇದೆ. ಆದರೆ ಕ್ರಿಪ್ಟೋಕರೆನ್ಸಿ ಅಂತ ಹಿಂದಿನ ತಾಂತ್ರಿಕ ಅಲೆಗಳು ಸೃಷ್ಟಿ ಮಾಡಿದಂಥ ಭಾರಿ ಹೈಪ್ ನಂತರ ಕುಸಿದು ಬಿದ್ದ ಹಾಗೇನೆ AI ಕೂಡ ಅದೇ ಹಾದಿಯಲ್ಲಿ ಇದೆಯಾ ಅನ್ನುವಂಥ ಆತಂಕಕಾರಿ ಪ್ರಶ್ನೆ ಈಗ ಜಾಗತಿಕ ಹಣಕಾಸು ಮಾರುಕಟ್ಟೆಗಳಲ್ಲಿ ಹುಟ್ಕೊಂಡಿದೆ. ಚಾಟ್ GPT ಆಗಮನದ ನಂತರ AI ಮೇಲಿನ ಕ್ರೇಜ್ ಮುಗಿಲು ಮುಟ್ಟಿದೆ ಮತ್ತೆ ಕಂಪನಿಗಳಲ್ಲಿ ಹಣ ಹೂಡೋದಕ್ಕೆ ಎಲ್ಲರೂ ಮುಗಿ ಬೀಳ್ತಾ ಇದ್ದಾರೆ. ಆದರೆ ಇದು ನಿಜಕ್ಕೂ ತಂತ್ರಜ್ಞಾನದ ಕ್ರಾಂತಿನ ಅಥವಾ ಮುಂಬರುವ ದೊಡ್ಡ ಆರ್ಥಿಕ ಕುಸಿತಕ್ಕೆ ಮುನ್ನುಡಿನ? ಈ AI ಗುಳ್ಳೆ ಎಷ್ಟು ದೊಡ್ಡದಾಗಿದೆ? ಇದು ನಮ್ಮ ಆರ್ಥಿಕತೆ ಮತ್ತು ಉದ್ಯೋಗಗಳ ಮೇಲೆ ಹೇಗೆ ಪರಿಣಾಮ ಬೀರಲಿದೆ? ಈ ನಿರ್ಣಾಯಕ ಪ್ರಶ್ನೆಗಳಿಗೆ ಇವತ್ತು ನಾವು ಉತ್ತರ ಹುಡ್ಕೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೇ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಕಳೆದ ಕೆಲವು ವರ್ಷಗಳಲ್ಲಿ ಎನ್ವಿಡಿಯಾನಂತಹ ಚಿಪ್ ತಯಾರಕ ಸಂಸ್ಥೆಗಳು ಸೇರಿದ ಹಾಗೆ AI ಕಂಪನಿಗಳಿಗೆ ಅದೆಷ್ಟೋ ಬಿಲಿಯನ್ ಡಾಲರ್ಗಳ ಹೂಡಿಕೆ ಹರಿದು ಬಂದಿದೆ. ಆದರೆ ಈ ಬಾರಿ ಹೂಡಿಕೆಗೆ ತಕ್ಕ ಪ್ರತಿಫಲ ಸಿಗ್ತಾ ಇದೆಯಾ? ಅಮೆರಿಕದ ಮಸಾಚುಸೆಟ್ಸ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಒಂದು ಅಧ್ಯಯನದ ಪ್ರಕಾರ ಜನರೇಟಿವ್ AI ಸಂಬಂಧಿತ 95% ಹೂಡಿಕೆಗಳು ಯಾವುದೇ ಆದಾಯವನ್ನ ನೀಡಿಲ್ಲ. ಅಂದ್ರೆ ಇದರರ್ಥ AI ಕ್ಷೇತ್ರದಲ್ಲಿ ಹೆಚ್ಚಿನ ಬೆಳವಣಿಗೆ ಕೇವಲ ಪ್ರಚಾರದಿಂದ ನಡೀತಾ ಇದೆ, ವಾಸ್ತವಿಕ ಲಾಭದಿಂದ ಅಲ್ಲ. ಈ ಪ್ರಚಾರದ ಗುಳ್ಳೆ ಒಡೆದ ದಿನ ಅಂದ್ರೆ 2000ನೇ ಇಸವಿಯ .com ಗುಳ್ಳೆ ಒಡೆದ ಹಾಗೇನೆ ಜಾಗತಿಕ ಆರ್ಥಿಕ ತತ್ತರಿಸುವಂತ ಒಂದು ಅಪಾಯ ಇದೆ. ಆಗ ಇಂಟರ್ನೆಟ್ ಕಂಪನಿಗಳಲ್ಲಿ ಕಣ್ಣು ಮುಚ್ಚಿ ಹೂಡಿಕೆ ಮಾಡಿದಂಥ ಅನೇಕರು ಬೀದಿ ಪಾಲಾದ್ರು. ಇವತ್ತು ಇತಿಹಾಸ ಮರುಕಳಿಸುವಂತ ಲಕ್ಷಣಗಳು ಕಾಣ್ತಾ ಇವೆ. ಈ AI ಬೂಮ್ನ ಹಿಂದೆ ಕೇವಲ ಹೈಪ್ ಮಾತ್ರ ಅಲ್ಲ, ಒಂದು ಸಂಕೀರ್ಣವಾದ ಆರ್ಥಿಕ ಜಾಲ ಕೂಡ ಇದೆ. ಅಮೆರಿಕಾದ ಕೆಲವು ಪ್ರಮುಖ AI ಕಂಪನಿಗಳು ಪರಸ್ಪರ ಹಣ ಹೂಡಿಕೆ ಮಾಡ್ತಾ ಇವೆ. ಇದನ್ನ ಬಹಳ ಸರಳವಾಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ, ಒಂದು ದೊಡ್ಡ ಚಿಪ್ ತಯಾರಕ ಕಂಪನಿ AI startup ಒಂದರಲ್ಲಿ ಬಿಲಿಯನ್ ಡಾಲರ್ ಅನ್ನ ಹೂಡುತ್ತೆ. ನಂತರ ಅದೇ AI startup ಆ ಒಂದು ಹಣವನ್ನ ಬಳಸ್ಕೊಂಡು ಚಿಪ್ ತಯಾರಕ ಕಂಪನಿಯಿಂದಾನೇ ಚಿಪ್ಗಳನ್ನ ಖರೀದಿ ಮಾಡುತ್ತೆ. ಕಾಗದದ ಮೇಲೆ ಇದು ನಿಜವಾದ ವ್ಯಾಪಾರದ ಹಾಗೆ ಕಂಡ್ರೂ ಕೂಡ ವಾಸ್ತವದಲ್ಲಿ ಇದು ಹಣದ ಒಂದು ಚಕ್ರವ್ಯೂಹ. ಹಣವು ಒಂದೇ ಕಡೆ ಸುತ್ತುತ್ತಾ ಎರಡು ಕಂಪನಿಗಳ ಮೌಲ್ಯವನ್ನ ಕೃತಕವಾಗಿ ಹೆಚ್ಚಿಸ್ತಾ ಇದೆ. ಈ ಆಟವನ್ನ ಅರ್ಥ ಮಾಡ್ಕೊಳ್ಳದ ಸಾಮಾನ್ಯ ಹೂಡಿಕೆದಾರರು ಕೇವಲ ಹೈಪ್ ನೋಡಿ ತಮ್ಮ ಉಳಿತಾಯವನ್ನ ಅಪಾಯಕ್ಕೆ ದೂಡ್ತಾ ಇದ್ದಾರೆ. AI ಜಗತ್ತನ್ನ ಬದಲಾಯಿಸುತ್ತೆ, ಕ್ಯಾನ್ಸರ್ ಗುಣಪಡಿಸುತ್ತೆ, ಹವಾಮಾನ ಬದಲಾವಣೆಯನ್ನ ತಡೆಯುತ್ತೆ ಅನ್ನುವಂಥ ದೊಡ್ಡ ಕತೆಗಳನ್ನ ಕಟ್ಟಿ ಹೂಡಿಕೆ ಮಾಡದೇ ಇದ್ರೆ ಅವಕಾಶವನ್ನ ಕಳೆದುಕೊಳ್ತೀರಿ ಅನ್ನುವಂಥ ಒಂದು ಭಯವನ್ನ ಸೃಷ್ಟಿ ಮಾಡ್ಲಾಗ್ತಾ ಇದೆ. ಈ AI ಗುಳ್ಳೆ ಒಡೆದ್ರೆ ಏನಾಗಬಹುದು? ಒಂದು ವೇಳೆ ಈ AI ಗುಳ್ಳೆ ಏನಾದ್ರೂ ಒಡೆದ್ರೆ ಅದರ ಪರಿಣಾಮ ಕೇವಲ ಟೆಕ್ ಕಂಪನಿಗಳಿಗೆ ಸೀಮಿತ ಆಗಿರೋದಿಲ್ಲ. ಇವತ್ತು ಜಾಗತಿಕ ಷೇರು ಮಾರುಕಟ್ಟೆಯ ಬಹುಪಾಲು ಕೇವಲ ಬೆರಳೆಣಿಕೆಯ ಟೆಕ್ ದೈತರ ಹಿಡಿತದಲ್ಲಿದೆ. ಇವುಗಳಲ್ಲಿ ಒಂದು ಕಂಪನಿ ಕುಸಿದ್ರೂ ಕೂಡ ಇಡೀ ಆರ್ಥಿಕ ವ್ಯವಸ್ಥೆನೇ ಅಲಗಾಡುತ್ತೆ. ಇದರ ಪರಿಣಾಮಗಳು ಹೇಗಿರಬಹುದು ಹಾಗಾದ್ರೆ?
ಒಂದು, ಮಾರುಕಟ್ಟೆ ಕುಸಿತ. ಶೇರ್ ಮಾರುಕಟ್ಟೆಗಳು ತೀವ್ರವಾಗಿ ಕುಸಿದು ಹೋಗುತ್ತವೆ. ಹೂಡಿಕೆದಾರರು ಶತಕೋಟಿ ಡಾಲರ್ ಸಂಪತ್ತು ಕರಗೋಗುತ್ತೆ. ಇನ್ನು ಎರಡನೇದು, ಯೋಜನೆಗಳು ಸ್ಥಗಿತ. ಎಐಗೆ ಸಂಬಂಧಪಟ್ಟ ಹಾಗೆ ಹೊಸ ಯೋಜನೆಗಳು ಮತ್ತೆ ಸಂಶೋಧನೆಗಳು ತಕ್ಷಣನೇ ನಿಂತು ಹೋಗುತ್ತವೆ. ಇನ್ನು ಮೂರನೇದು, ಉದ್ಯೋಗ ನಷ್ಟ. ಆರ್ಥಿಕ ಕುಸಿತದ ನಡುವೆನೂ ಕಂಪನಿಗಳು ವೆಚ್ಚ ಕಡಿತಕ್ಕಾಗಿ ಆಟೋಮೇಷನ್ ಅನ್ನ ಇನ್ನಷ್ಟು ಹೆಚ್ಚಾಗಿ ಬಳಸುತ್ತವೆ. ಇದರಿಂದಾಗಿ ಡೇಟಾ ಎಂಟ್ರಿ, ಗ್ರಾಹಕ ಸೇವೆ ಮತ್ತೆ ಬೇಸಿಕ್ ಕೋಡಿಂಗ್ನಂತಹ ಕ್ಷೇತ್ರಗಳಲ್ಲಿಯೂ ಕೂಡ ಉದ್ಯೋಗ ನಷ್ಟದ ಪ್ರಮಾಣ ಹೆಚ್ಚಾಗುತ್ತೆ. ಅಮೆರಿಕದಲ್ಲಿ AI ಗುಳ್ಳೆ ಏನಾದರೂ ಹೊಡೆದ್ರೆ ಅದರ ಆಘಾತದ ಅಲೆಗಳು ಭಾರತದ ತೀರಕ್ಕೂ ಕೂಡ ಅಪ್ಪಳಿಸಲಿವೆ. ನಮ್ಮ IT ಸೇವಾ ದೈತ್ಯ ಕಂಪನಿಗಳಾದಂತಹ TCS, Infosys, ವಿಪ್ರೋಗಳಿಗೆ US ಮತ್ತೆ ಯುರೋಪ್ನಿಂದ ಬರುವಂತಹ ಯೋಜನೆಗಳು ಕಡಿಮೆ ಆಗುತ್ತವೆ. ಭಾರತದ AI ಸ್ಟಾರ್ಟ್ಅಪ್ಗಳಿಗೆ ಸಿಗ್ತಾ ಇದ್ದಂತಹ ವಿದೇಶಿ ಹೂಡಿಕೆ ನಿಂತು ಹೋಗುತ್ತೆ. ಇದು ನಮ್ಮ IT ಮತ್ತೆ BPO ವಲಯಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ಉದ್ಯೋಗ ನಷ್ಟಕ್ಕೆ ಕಾರಣ ಆಗಬಹುದು. ಆದರೆ ಇದರಲ್ಲಿ ಒಂದು ಸಕಾರಾತ್ಮಕ ಅಂಶ ಕೂಡ ಇದೆ. AI ಅಳವಡಿಕೆಯಲ್ಲಿ ನಾವು ಪಾಶ್ಚಿಮಾತ್ಯ ದೇಶಗಳಿಗಿಂತ ಕೆಲವು ವರ್ಷಗಳಷ್ಟು ಹಿಂದಿದ್ದೀವಿ. ಈ ಅಂತರವು ನಮಗೆ ವೀಕ್ಷಿಸಿ ಮತ್ತೆ ಕಲಿಯುವಂಥ ಒಂದು ಅವಕಾಶವನ್ನು ನೀಡುತ್ತೆ. ಅವ್ರ ತಪ್ಪುಗಳಿಂದ ಪಾಠವನ್ನು ಕಲ್ತ್ಕೊಂಡು ನಿಜವಾಗಿಯೂ ಉಪಯುಕ್ತವಾದಂಥ AI ತಂತ್ರಜ್ಞಾನಗಳನ್ನು ನಾವು ಕಡಿಮೆ ವೆಚ್ಚದಲ್ಲಿ ಅಳವಡಿಸ್ಕೊಳ್ಬಹುದು. .com ಕುಸಿತದ ನಂತರ ಭಾರತದಲ್ಲಿ IT ಹೊರಗುತ್ತಿಗೆ ಉದ್ಯಮವು ಹೇಗೆ ಬೆಳೀತೋ ಹಾಗೇನೆ AI ಕುಸಿತದ ನಂತರ ಕೂಡ ನಮಗೆ ಹೊಸ ಅವಕಾಶಗಳು ತೆರೆದುಕೊಳ್ಳಬಹುದು. AI ಗುಳ್ಳೆಯ ಕುಸಿತ ಬಹುತೇಕ ಅನಿವಾರ್ಯದ ಹಾಗೇನೆ ಕಾಣ್ತಾ ಇದೆ. ನಾವು ಕೇವಲ ಹೈಪ್ನ ಹಿಂದೆ ಹೋಗೋ ಬದಲು ವಾಸ್ತವವನ್ನು ಅರಿತು ಸಿದ್ಧರಾಗಬೇಕಾಗಿದೆ. ನಾವು ಹೊಸ ತಂತ್ರಜ್ಞಾನಗಳಲ್ಲಿ ಹೂಡಿಕೆ ಮಾಡೋದನ್ನು ನಿಲ್ಲಿಸಬಾರ್ದು, ಆದರೆ ಅದನ್ನು ಬಹಳ ಬುದ್ಧಿವಂತಿಕೆಯಿಂದ ಮಾಡಬೇಕಾಗಿದೆ. ನಕಲಿ ಮೌಲ್ಯಮಾಪನಗಳ ಬದಲು ನಿಜವಾದ ಸಮಸ್ಯೆಗಳನ್ನು ಬಗೆಹರಿಸೋದು, ಸುಸ್ಥಿರವಾದ ತಂತ್ರಜ್ಞಾನಗಳನ್ನು ನಿರ್ಮಿಸೋದ್ರತ್ತ ಗಮನ ಹರಿಸಬೇಕು. ಈಗ ನಾವು ಕೇಳಿಕೊಳ್ಬೇಕಾದಂಥ ಪ್ರಶ್ನೆ ಒಂದೇ, ಭಾರತ ಯಾವ ತಂತ್ರಜ್ಞಾನದಲ್ಲಿ ಜಗತ್ತನ್ನು ಮುನ್ನಡೆಸಬಲ್ಲದು? ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ನಿಮಗೆ, ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.